Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ಡೈಲಿ ವರ್ಕ್ ನಂಬರ್ 7ಲಿ ಅವರ್ಗೀಯ ವ್ಯಂಜನಗಳು ಯಾವುವು ಅಂತ ಕೇಳಿದ್ದೆ. ಅದಕ್ಕೆ ಉತ್ತರ, ಯಾಯಿಂದ ಳವರೆಗಿನ ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಅಂದರೆ ಯಾ, ರ, ಲ, ವ, ಶ, ಷ, ಸ, ಹ, ಳ ಈ ಅಕ್ಷರಗಳು ಅವರ್ಗೀಯ ವ್ಯಂಜನಗಳು. ಹಾಗೆ EVSಲಿ "Which is our national bird?" ಅಂತ ಕೇಳಿದೆ. Our national bird is peacock. ನೀವೆಲ್ಲ ಬರ್ದಿರ್ತೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಡೈಲಿ ವರ್ಕ್ ನಂಬರ್ 8, ಕನ್ನಡದಲ್ಲಿ ಆ ಅಕ್ಷರದಿಂದ ಪ್ರಾರಂಭವಾಗುವ 10 ಪದಗಳನ್ನ ಬರಿಬೇಕು. ಹಾಗೆ ಇಂಗ್ಲೀಷ್ನಲ್ಲಿ ಎ ಲೆಟರಿಂದ ಸ್ಟಾರ್ಟ್ ಆಗೋ 10 words, any 10 words. ಹಾಗೆ ಮ್ಯಾಥ್ಸ್ನಲ್ಲಿ 2 ones are 2 table. ಹಾಗೆ EVSನಲ್ಲಿ "Which is our national flower?" ಈ ಇಷ್ಟನ್ನು ನೀವು ಬರೆದು ಅಭ್ಯಾಸ ಮಾಡಬೇಕು.